ಭಾರತೀಯ ಜನತಾ ಪಕ್ಷ ಮಾನ್ಯ ಅಧಿಕೃತ ಅಭ್ಯರ್ಥಿಗಳು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಜೋರಾದ ಚಪ್ಪಾಳೆಗಳ ಮೂಲಕ ಹೃದಯಪೂರ್ವಕವಾಗಿ ಆತ್ಮೀಯವಾಗಿ ಅವರನ್ನ ಬರಮಾಡಿಕೊಳ್ಳೋಣ. ಆತ್ಮೀಯ ಬಂಧುಗಳೇ,
ಚಿಕ್ಕೋಡಿ ಚುನಾವಣಾ ಪ್ರಚಾರದ ನಿಮಿತ್ತವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಚಿಕ್ಕೋಡಿ ಲೋಕಸಭೆಯ ಅಭ್ಯರ್ಥಿಗಳಾದಂತಹ ಅಣ್ಣಸಮಣ್ಣ ಜೊಲ್ಲೆ ಅವರು ಆಗಮಿಸಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಚಿಕ್ಕೋಡಿ ಜಿಲ್ಲೆಯ ಅಧ್ಯಕ್ಷರಾದ ಬಿಜೆಪಿ ಅಧ್ಯಕ್ಷರಾದಂತಹ ಸತೀಶಣ್ಣ ಅಪ್ಪಾಜಿಗಳವರು ಕೂಡ ಆಗಮಿಸಿದ್ದಾರೆ.
ಆತ್ಮೀಯ ಬಂಧುಗಳೇ, ತಾವೆಲ್ಲರೂ ಕಾತುರತೆಯಿಂದ ಕಾಯ್ತಿರ್ತಕ್ಕಂತಹ ಕಾರ್ಯಕ್ರಮ ಆರಂಭಗೊಳ್ಳುವ ಮುನ್ನ ಶಿಸ್ತಿನ ಪಕ್ಷ ಭಾರತೀಯ ಜನತಾ ಪಕ್ಷ, ಶಿಸ್ತಿನ ಪಕ್ಷ ಕಮಲವನ್ನ ಹಿಡಿದಂತ ಪಕ್ಷ, ಶಿಸ್ತಿನ ಪಕ್ಷ ನರೇಂದ್ರ ಮೋದಿಯವರ ಪಕ್ಷ, ಅದರ ಜೊತೆಗೆ ಶಿಸ್ತಿನ ಊರು ಸಂಕೇಶ್ವರ ಅನ್ನೋದನ್ನ ಮರೆಯೋದು ಬೇಡ. ಹಾಗಾಗಿ ವೇದಿಕೆಯ ಅತ್ತ ಇತ್ತ ಇರ್ತಕ್ಕಂತಹ ನನ್ನೆಲ್ಲ ಆತ್ಮೀಯ ಕಾರ್ಯಕರ್ತರು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂತಹ ಆಸನಗಳ ಮೇಲೆ ಆಸೀನರಾಗಬೇಕು. ಬಂಧುಗಳೇ, ನರೇಂದ್ರ ಮೋದಿಜಿ ಅವರು ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ನನ್ನ ಆತ್ಮೀಯ ಕಾರ್ಯಕರ್ತರು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಆಸನಗಳ ಮೇಲೆ ಆಸೀನರಾಗಬೇಕು. ಅವರು ಆಸನಗಳ ಮೇಲೆ ಆಸೀನರಾಗೋದಕ್ಕೆ ಆರಕ್ಷಕರು ಸಹಕರಿಸಬೇಕಂತ ವಿನಂತಿಸ್ತಾ ಇದ್ದೀನಿ. ಆರಕ್ಷಕ ಬಂಧುಗಳಲ್ಲಿ ಆತ್ಮೀಯ ಪ್ರಾರ್ಥನೆ, ದಯವಿಟ್ಟು ವೇದಿಕೆಯ ಬಲಭಾಗದಲ್ಲಿರ್ತಕ್ಕಂಥ ನನ್ನೆಲ್ಲ ಕಾರ್ಯಕರ್ತರನ್ನ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ಆಸನಗಳ ಮೇಲೆ ಆಸೀನವಾಗೋದಕ್ಕೆ ಅನುವು ಮಾಡಿಕೊಡ್ಬೇಕು. ದಯವಿಟ್ಟು ಸ್ತ್ರೀಯರಿಗಾಗಿ, ಸಹೋದರಿಯರಿಗಾಗಿ, ತಾಯಂದಿರಿಗಾಗಿ ವಿಶೇಷ ಸ್ಥಾನದ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅವರ ಹಿಂದುಗಡೆ ಕುಳಿತಕ್ಕಂಥ.